ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ವಿಶೇಷ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಇವತ್ತು ಬಹಳ ಮುಖ್ಯವಾದ ಒಂದು ವಿಚಾರವನ್ನು ನಿಮಗೆ ತಿಳಿಸ್ಕೊಡೋದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀನಿ. ಶನಿಯ ಬಗ್ಗೆ ಶನಿಯ ಬಗ್ಗೆ ನಾವು ಎಷ್ಟು ಹೇಳಿದರೂ ಕೂಡ ಸಾಲದು. ಆದರೆ ಶನಿ ಅಂತ ಅಂದಾಗ ಪ್ರತಿಯೊಬ್ಬರೂ ಯೋಚನೆ ಮಾಡೋದೇನಪ್ಪ ಅಂತಂದರೆ, ಓ ಶನಿ ಅಂದರೆ ಕೆಟ್ಟವನು, ಶನಿ ಅಂದರೆ ತುಂಬ ಒಂದು ಪಾಪದ ಅಂದರೆ ಪಾಪಗ್ರಹ, ಶನಿ ಅಂದರೆ ತುಂಬ ಕಷ್ಟ ಕೊಡ್ತಾನೆ ಅನ್ನೋ ರೀತಿಯಲ್ಲಿ ಒಂದು ರೀತಿ ಶನಿಯನ್ನು ತುಂಬ ನೆಗೆಟಿವ್ ಆಗಿ ಬಿಂಬಿಸ್ಬಿಟ್ಟಿದ್ದಾರೆ. ಗ್ರಹಗಳಲ್ಲಿ ಅತ್ಯಂತ ಪಾಪಗ್ರಹ ಅಂದರೆ ಶನಿ ಅಂತ ಮೊದಲನೇ ಲಿಸ್ಟಲ್ಲಿ ಶನಿನ ಇಟ್ಟುಬಿಟ್ಟಿದ್ದಾರೆ. ಆದರೆ ಇವುಗಳಲ್ಲಿ ಇರುವಂತಹ ಕೆಲವು ತಪ್ಪು ಕಲ್ಪನೆಗಳನ್ನು ನಾನು ನಿಮಗೆ ಸತ್ಯ ಏನು ಅಂತ ಹೇಳಲಿಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀನಿ. ಯೂಶ್ವಲ್ ಆಗಿ ಶನಿಯ ಸಾಡೆ ಸಾತ್ ಅಂದರೆ ಹೆದರಿಕೆ ಆಗುತ್ತೆ, ಪಂಚಮ ಶನಿ ಅಂದರೆ ಭಯ ಆಗುತ್ತೆ, ಅಷ್ಟಮ ಶನಿ ಅಂದರೆ ಭಯ ಆಗುತ್ತೆ, ಶನಿ ದಶೆ ನಡೀತಿದೆ ಅಂದರೂ ಕೂಡ ಓ ಶನಿ ದಶೆ ಏನಾಗ್ಬಿಡುತ್ತೋ ಅನ್ನುವಂಥ ಭಯ ಆಗುತ್ತೆ. ಇದರಲ್ಲಿ ಸಾಡೆ ಸಾತ್ ಆಗಿರ್ಬೋದು, ಪಂಚಮ ಶನಿ ಆಗಿರ್ಬೋದು, ಅಷ್ಟಮ ಶನಿ ಆಗಿರ್ಬೋದು, ದಶೆ ಆಗಿರಬಹುದು, ಭುಕ್ತಿ ಆಗಿರ್ಬೋದು, ಕೆಲವು ರಾಶಿಯವರಿಗೆ ಶನಿ ಕೊಡುವ ಫಲ ಬೇರೆ ಬೇರೆ ರೀತಿಯಲ್ಲಿರುತ್ತೆ. ಹೌದು, ಶನಿ ಯಾರಿಗೂ ಮುಲಾಜ್ ನೋಡಲ್ಲ, ಯಾರನ್ನೂ ಮೇಲೆ ಯಾರನ್ನೂ ಕೀಳು ಅಂತ ನೋಡಲ್ಲ, ಅವನು ಎಲ್ರಿಗೂ ಒಂದೇ ಥರ ಫಲ ಕೊಡ್ತಾನೆ. ಆದರೆ ಇಂಥ ರಾಶಿಯಲ್ಲಿ ಹುಟ್ಟೋದು ಕೂಡ ಅದು ಪುಣ್ಯ ಪಾಪದ ಒಂದು ಲೆಕ್ಕಾಚಾರವೇ ಆಗಿರುತ್ತಲ್ವ. ಹಾಗಾಗಿ ಕೆಲವು ರಾಶಿಯವರಿಗೆ ಶನಿ ಹೆಚ್ಚು ಅಶುಭ ಫಲಗಳನ್ನು ಕೊಡೋದಿಲ್ಲ. ಆ ರಾಶಿಗಳು ಯಾವುದು ಅಂತಂದರೆ, ಮೊದಲನೇ ರಾಶಿ ವೃಷಭ ರಾಶಿ. ಯಾಕಂದರೆ ವೃಷಭ ರಾಶಿಗೆ ಶನಿ ಒಂಬತ್ತನೆಯ ಮನೆ ಹಾಗೂ ಹತ್ತನೇ ಮನೆ ಅಂದರೆ ಧರ್ಮ ಕರ್ಮಾಧಿಪತಿ ಆಗಿರ್ತಾನೆ. ಹಾಗಾಗಿ ವೃಷಭ ರಾಶಿಯವರಿಗೆ ಶನಿಯ ಒಂದು ಫಲ ಅಂದರೆ ಸಾಡೆ ಸಾತ್ ಆಗಿರ್ಬೋದು, ಅಷ್ಟಮ ಶನಿ ಆಗಿರ್ಬೋದು, ಪಂಚಮ ಶನಿ ಆಗಿರ್ಬೋದು, ಇವುಗಳ ಫಲ ಸ್ವಲ್ಪ ಕಡಿಮೆ ಇರುತ್ತೆ. ಎರಡನೇ ರಾಶಿ ಯಾವುದಪ್ಪ ಅಂದರೆ ಶನಿ ಒಂದು ಕಷ್ಟ ಕೊಡೋದ್ರಲ್ಲಿ ಕಡಿಮೆ, ಸ್ವಲ್ಪ ಕಮ್ಮಿ ಮಾಡೋದು ಯಾವುದು ಅಂದರೆ ತುಲಾರಾಶಿ. ತುಲಾರಾಶಿಯವರಿಗೂ ಅಷ್ಟೇ ಶನಿ ಸ್ವಲ್ಪ ಒಂದು ಕಷ್ಟಗಳನ್ನು ಕಡಿಮೆ ಮಾಡ್ತಾನೆ. ಏನೇ ಒಂದು ಅಶುಭ ಫಲಗಳು ಬಂದರೂ ಕೂಡ ಹಿಂದೆಯೇ ಅದಕ್ಕೆ ಪರಿಹಾರವನ್ನು ಕೊಡ್ತಾನೆ. ಮೂರನೇ ರಾಶಿ ಯಾಕೆ ತುಲಾರಾಶಿಯವರಿಗೆ ಕಷ್ಟ ಕಮ್ಮಿ ಮಾಡ್ತಾನೆ ಅಂದರೆ, ತುಲಾರಾಶಿ ಶನಿಯ ಉಚ್ಚ ಕ್ಷೇತ್ರ, ಅವನು ಅಲ್ಲಿ ತುಂಬ ಪ್ರಬಲನಾಗ್ತಾನೆ. ಹಾಗಾಗಿ ತುಲಾರಾಶಿಯವರಿಗೂ ಕೂಡ ಅವನು ಯೋಗಕಾರಕನೇ ಆಗಿರ್ತಾನೆ. ಹಾಗಾಗಿ ಸ್ವಲ್ಪ ಅವನ ಪ್ರಭಾವ ಕಡಿಮೆ ಇರುತ್ತೆ. ಇನ್ನು ಇನ್ನೊಂದು ರಾಶಿ ಯಾವುದಂದರೆ ಕುಂಭರಾಶಿ. ಕುಂಭರಾಶಿಯವರಿಗೂ ಕೂಡ ಶನಿಯ ಒಂದು ಫಲ ಯಾವಾಗಲೂ ಬೇರೆ ರಾಶಿಯವರಿಗೆ ಹೋಲಿಕೆ ಮಾಡಿಕೊಂಡಾಗ ಕಡಿಮೆ ಇರುತ್ತೆ. ತುಂಬ ನೆಗೆಟಿವ್ಸ್ ಕೊಡಲ್ಲ, ಕಷ್ಟಗಳು ಬರ್ಬೋದು, ಅದ್ರ ಹಿಂದೆಯೇ ಏನೋ ಒಂದು ಒಳ್ಳೆಯದು ಕೂಡ ಆಗಿರುತ್ತೆ. ಕಾರಣ ಏನು ಅಂದರೆ ಶನಿಯ ಮೂಲ ತ್ರಿಕೋನ ಕುಂಭರಾಶಿಯಾಗಿರುತ್ತೆ. ನೋಡಿ, ಶನಿಗೆ ಅಧಿಪತ್ಯವನ್ನು ಕೊಟ್ಟಿರುವಂಥ ರಾಶಿ ಮಕರ ಮತ್ತು ಕುಂಭ. ಆದರೆ ಅವನು ಅವನ ಸ್ವಂತ ಮನೆ ಅಥವಾ ಮೂಲ ತ್ರಿಕೋನ ಅವನು ತುಂಬ ಶುಭ ಫಲ ಕೊಡುವಂಥ ರಾಶಿ ಅಂದರೆ ಕುಂಭರಾಶಿ ಆಗಿರುತ್ತೆ. ಯಾಕಂದರೆ ಶನಿ ವಾಯುತತ್ವದವನಾಗಿರ್ತಾನೆ. ಹಾಗಾಗಿ ಕುಂಭರಾಶಿ ಕೂಡ ವಾಯುತತ್ವದ ರಾಶಿ ಆಗಿರೋದ್ರಿಂದ ಅಲ್ಲಿ ಅವನು ಶುಭ ಫಲವನ್ನು ಕೊಡ್ತಾನೆ. ಹಾಗಾಗಿ ಈ ಮೂರು ರಾಶಿಯವರಿಗೆ ಶನಿ ಕೊಡುವ ಫಲ ಅಷ್ಟು ನೆಗೆಟಿವ್ ಆಗಿರಲ್ಲ. ಇದೊಂದೇ ವಿಚಾರ ಅಲ್ಲ, ವ್ಯಕ್ತಿಗಳ ಗುಣ ಸ್ವಭಾವ. ಯಾವ ವ್ಯಕ್ತಿ ಬೇರೆಯವರ ವಿಚಾರಕ್ಕೆ ಹೋಗದೆ ತಾನಾಯಿತು ತನ್ನ ಕೆಲಸ ಆಯಿತು ಅಂತ ಯಾವಾಗಲೂ ಕರ್ಮದಲ್ಲಿ ನಿರತನಾಗಿರ್ತಾನೆ, ಅವನಿಗೆ ಶನಿ ಹೆಚ್ಚು ಕಷ್ಟಗಳನ್ನು ಕೊಡೋದಿಲ್ಲ. ಯಾವ ವ್ಯಕ್ತಿ ತುಂಬ ಸೋಮಾರಿತನವನ್ನು ಮಾಡ್ತಾರೆ, ಅವರಲ್ಲಿ ಅಶಿಸ್ತು ಇರುತ್ತೆ, ಅವರಿಗೆ ಶನಿ ಹೆಚ್ಚು ಅಶುಭ ಫಲವನ್ನು ಕೊಡ್ತಾನೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಅಹಂಕಾರ ಇರುವವರನ್ನು ಶನಿ ಬಿಡೋದೇ ಇಲ್ಲ. ನಾನು ನನ್ನಿಂದಲೇ ಎಲ್ಲ ಅನ್ನುವಂತಹ ಅಹಂಕಾರ ಯಾರಿಗಿರುತ್ತೆ ಅವರಿಗೆ ಶನಿ ಜಾಸ್ತಿ ಕಷ್ಟಗಳನ್ನು ಕೊಡ್ತಾನೆ. ಇನ್ನು ಕೆಲವು ರಾಶಿಯವರಿಗೆ ಶನಿ ಸ್ವಲ್ಪ ಹೆಚ್ಚು ಅಶುಭ ಫಲವನ್ನು ಕೊಡ್ತಾನೆ. ಅದು ಯಾಕೆ ಅಂತ ಕೂಡ ಹೇಳ್ತೀನಿ. ಮೊದಲನೇದಾಗಿ ಮೇಷರಾಶಿಯವರಿಗೆ ಶನಿ ಹೆಚ್ಚು ಕಷ್ಟಗಳನ್ನು ಕೊಡ್ತಾನೆ. ಸಾಡೆ ಸಾತ್ ಆಗಿರಬಹುದು, ಪಂಚಮ ಶನಿ ಆಗಿರಬಹುದು, ಅಷ್ಟಮ ಶನಿ ಆಗಿರ್ಬೋದು. ಮೇಷರಾಶಿಯವರಿಗೆ ಸ್ವಲ್ಪ ಜಾಸ್ತಿ ಕಷ್ಟ ಕೊಡ್ತಾನೆ. ಯಾಕೆಂದರೆ ಮೇಷರಾಶಿಯು ಶನಿಯ ನೀಚ ಸ್ಥಾನವಾಗಿರುತ್ತೆ, ಇದು ಒಂದು ಕಾರಣ. ಹಾಗೆ ಮೇಷರಾಶಿಯವರು ಗೊತ್ತಿಲ್ಲದ ತಪ್ಪುಗಳನ್ನು ಪದೇ ಪದೇ ಮಾಡ್ತಿರ್ತಾರೆ, ಅವರಲ್ಲಿ ಆತುರದ ಸ್ವಭಾವ ಹೆಚ್ಚಾಗಿರುತ್ತೆ. ಎರಡನೇ ರಾಶಿ ಸಿಂಹರಾಶಿ. ಯಾಕಪ್ಪ ಶಿಂ ಸಿಂಹರಾಶಿಯವರಿಗೆ ಅಂದರೆ, ಸಿಂಹರಾಶಿಯವರಿಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಸೂರ್ಯನ ಸ್ವಭಾವಗಳು ಹೆಚ್ಚಾಗಿರುತ್ತೆ. ಸೂರ್ಯನಲ್ಲಿರುವಂತಹ ಒಂದು ತೇಜಸ್ಸು ಅಷ್ಟೇ ಒಂದು ಪವರ್ ಇರುತ್ತೆ, ಅದರ ಜೊತೆಗೆ ನಾನು ನನ್ನಿಂದ ಅನ್ನುವಂಥ ಸ್ವಭಾವ ಸಿಂಹರಾಶಿಯವರಿಗೆ ಜಾಸ್ತಿ ಇರುತ್ತೆ. ಹಾಗೆ ಸ್ವಲ್ಪ ಸ್ವಾಭಿಮಾನ ಅನ್ನೋ ರೀತಿಯಲ್ಲಿ ಇರ್ತಾರೆ, ಅದು ಬೇರೆಯವರಿಗೆ ಕೆಲವೊಂದು ಸಲ ಅಹಂಕಾರ ಕೂಡ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಸಿಂಹರಾಶಿಯವರಿಗೆ ಪದೇ ಪದೇ ಪೆಟ್ಟುಗಳನ್ನು ಕೊಡ್ತಾ ಇರ್ತಾನೆ ಶನೇಶ್ವರ. ಇನ್ನೊಂದು ರಾಶಿ ಯಾವುದು ಅಂದರೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವ್ರಿಗೆ ಯಾಕೆ ಅಂದರೆ ಸೇಮ್ ಈ ಮೇಷರಾಶಿಯವರಲ್ಲಿ ಇರುವಂತಹ ಸ್ವಭಾವ, ಆತುರದ ಸ್ವಭಾವ, ಕೋಪ, ಸಿಟ್ಟು ಇವುಗಳು ವೃಶ್ಚಿಕ ರಾಶಿಯಲ್ಲಿರುವಂಥವ್ರಿಗೆ ಜಾಸ್ತಿ. ಯಾಕಂದರೆ ವೃಶ್ಚಿಕ ರಾಶಿಯಲ್ಲಿ ಚಂದ್ರ ನೀಚನಾಗ್ತಾನೆ, ಅವರ ಮನಸ್ಥಿತಿ ಪದೇ ಪದೇ ಚೇಂಜ್ ಆಗ್ತಾ ಇರುತ್ತೆ. ತುಂಬ ಒಳ್ಳೆಯವರು ಕೆಲವೊಂದು ಸಲ, ಕೆಲವೊಂದು ಸಲ ಕೋಪ ಬಂದರೆ ತುಂಬ ಕೆಟ್ಟವರು. ಈ ರೀತಿ ಅವರ ಸ್ವಭಾವದಲ್ಲಿ ಬಹಳಷ್ಟು ವ್ಯತ್ಯಾಸಗಳಿರುತ್ತೆ. ಹಾಗಾಗಿ ಸಿಂಹರಾಶಿಯವರಿಗೂ ಕೂಡ ಈ ಒಂದು ಶನಿಯ ಪ್ರಭಾವ ಅಂದರೆ ಅಷ್ಟಮ ಶನಿ, ಪಂಚಮ ಶನಿ, ಈ ಸಾಡೆ ಸಾತ್ ಆಗಿರಬಹುದು, ಇದರ ಪ್ರಭಾವ ಜಾಸ್ತಿ ಆಗಿರುತ್ತೆ. ಇದೆಲ್ಲವನ್ನ ಮೀರಿ ಶನಿ ಇಂಥವ್ರಿಗೆ ಶುಭ ಫಲವನ್ನು ಕೊಡ್ತಾನೆ ಅಂತಿರುತ್ತೆ. ಅಂದರೆ ಇವ್ರಿಗೆ ಮಾತ್ರ ಅವನು ಎಲ್ಲಿರಲಿ, ಯಾವ ದಶೆ ಬರಲಿ, ಯಾವುದೇ ಇರಲಿ, ಅವರಿಗೆ ಶನಿ ಯಾವತ್ತೂ ಜಾಸ್ತಿ ಕಷ್ಟ ಕೊಡಲ್ಲ, ಅವರಿಗೆ ಒಳ್ಳೆಯದೇ ಮಾಡ್ತಾನೆ. ಎಷ್ಟೋ ಜನಕ್ಕೆ ಸಾಡೆ ಸಾತ್ನಲ್ಲಿ ತುಂಬ ಒಳ್ಳೆಯದು ಕೂಡ ಆಗಿರುತ್ತೆ. ಮನೆ ತೊಗೊಂಡಿರ್ತಾರೆ, ಸೈಟ್ ತೊಗೊಂಡಿರುತ್ತೆ, ಸಾಡೆ ಸಾತ್ನಲ್ಲೇ ಮದುವೆ ಆಗಿರೋರು ಇದ್ದಾರೆ.
ಇದು ಹೇಗೆ ನೋಡಿ, ಯಾರ ಜೀವನದಲ್ಲಿ ಅಂದರೆ ಯಾರ ಜಾತಕದಲ್ಲಿ ಈಗ ಸಾಡೆ ಸಾತ್ ನಡೆಯುವಂಥ ಸಂದರ್ಭದಲ್ಲಿ ಆ ಶನಿಯ ಮೇಲೆ ಅಂದರೆ ಅವ್ರ ಜಾತಕದಲ್ಲಿ ಶನಿ ಗೋಚಾರದಲ್ಲಿ ಶನಿ ಎಲ್ಲಿ ಬಂದಿದ್ದಾನೋ, ಸಾಡೆ ಸಾತ್ನಲ್ಲಿ ಎಲ್ಲಿ ಯಾವ ರಾಶಿಯಲ್ಲಿದ್ದಾನೋ ಅದೇ ರಾಶಿಯಲ್ಲಿ ಅವ್ರ ಜಾತಕದಲ್ಲಿ ಗುರು ಇದ್ದರೆ ಆವಾಗ ಅದು ಪ್ಲಸ್ ಆಗುತ್ತೆ. ಇದೊಂದು ವಿಚಾರ, ಇದು ಜ್ಯೋತಿಷಕ್ಕೆ ಸಂಬಂಧಪಟ್ಟಂತೆ. ಇದು ಕೆಲವರು ಗೊತ್ತಾಗುತ್ತೆ, ಕೆಲವರು ಗೊತ್ತಾಗಲ್ಲ. ಆದರೆ ಯಾರು ಗುರುಗಳನ್ನು ತುಂಬ ಆರಾಧನೆ ಮಾಡ್ತಾರೆ ಅಂದರೆ ರಾಯರನ್ನು ತುಂಬ ನಂಬಿರ್ತಾರೆ, ದತ್ತಾತ್ರೇಯ ಗುರುಗಳನ್ನು ಆರಾಧನೆ ಮಾಡ್ತಿರ್ತಾರೆ, ಸಾಯಿಬಾಬಾನ ತುಂಬ ನಂಬಿರ್ತಾರೆ. ಗುರುಗಳನ್ನು ಆರಾಧನೆ ಮಾಡುವವರಿಗೆ ಶನಿ ಹೆಚ್ಚು ಅಶುಭ ಫಲ ಕೊಡಲ್ಲ. ಯಾಕಂದರೆ ಶನಿಗೂ ಕೂಡ ಗುರುಗಳು ಅಂದರೆ ತುಂಬ ಭಕ್ತಿ. ಧನಸ್ಸು ರಾಶಿಗೆ ಬರೋಕ್ಕೆ ಮುಂಚೆ ಬೃಹಸ್ಪತಿಗಳ ಹತ್ರ ಹೇಳ್ತಾರೆ, ನಾನು ನಿಮ್ಮ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದೀನಿ ಅಂಥೇಳಿ. ನೋಡಿ, ಯಾರಿಗೂ ಹೇಳ್ಬಿಟ್ಟು ಹೋಗಲ್ಲ ಅವನು. ಅವನ ಕೆಲಸ ಏನು, ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಈ ಟೈಮ್ ಈ ಕ್ಷಣ ಅಂದರೆ ಟಕ್ ಅಂತ ಹೋಗ್ತಾ ಇರ್ತಾನೆ. ಆದರೆ ಧನಸ್ಸು ರಾಶಿಗೆ ಹೋಗುವ ಮುಂಚೆ ಗುರುಗಳ ಹತ್ರ ಮಾತಾಡಿ ಆಮೇಲೆ ಹೋಗ್ತಾರೆ. ಅಂದರೆ ಗುರುಗಳಿಗೆ ಶನಿ ಕೊಡುವಂತಹ ಒಂದು ಬೆಲೆ, ಗೌರವ, ಮರ್ಯಾದೆ, ಇದು ಬಲ ಅಥವಾ ಸಾಮರ್ಥ್ಯ ಇವುಗಳಿಗೆ ಸಂಬಂಧಪಟ್ಟಿದ್ದಲ್ಲ. ಯಾಕೆಂದರೆ ಶನಿಗೂ ಬಹಳಷ್ಟು ಸಾಮರ್ಥ್ಯ, ಬಹಳ ಪ್ರಬಲವಾದವನಾಗಿರ್ತಾನೆ ಅವನು, ಶಿವನನ್ನೇ ಬಿಡದವನವನು. ಹಾಗಿದ್ಮೇಲೆ ಬೃಹಸ್ಪತಿಗಳ ಹತ್ರ ಯಾಕೆ ಕೇಳ್ತಾನೆ, ಗುರು ಅಂದರೆ ದಾರಿ ತೋರಿಸುವವನು ಅಂಥೇಳಿ. ಶಿವನ ಹತ್ರ ಕೂಡ, ಯಾಕಂದರೆ ಶಿವನೇ ಮೊದಲನೇ ಗುರು ಶನೇಶ್ವರನೇ. ಯಾಕಂದರೆ ಶನೇಶ್ವರ ನೀನು ಕರ್ಮಫಲದಾತನಾಗು ಅಂಥೇಳಿ ಶನಿಗೆ ವರವನ್ನು ಕೊಟ್ಟಿದ್ದೇ ಈಶ್ವರನಾಗಿರ್ತಾನೆ. ಹಾಗಾಗಿ ಹರನೇ ಮೊದಲನೇ ಗುರು ಆಗಿರ್ತಾನೆ. ಶಿವನತ್ರ ಕೂಡ ನಾನು ಮೊದಲು ನಿನ್ನ ಮೇಲೆ ಪ್ರಯೋಗವನ್ನು ಮಾಡ್ತೀನಿ, ನನ್ನ ಪ್ರಭಾವವನ್ನು ಉಂಟು ಮಾಡ್ತೀನಿ ಅಂಥೇಳಿ ಶನಿ ಹೇಳಿಬಿಟ್ಟೆ ಶಿವನಿಗೆ ಕಷ್ಟಗಳನ್ನು ಶುರು ಮಾಡೋದು. ಹಾಗಾಗಿ ಯಾರು ಗುರುಗಳನ್ನು ಆರಾಧನೆ ಮಾಡ್ತಾರೆ, ಹಾಗೆ ಯಾರ ಮನೆಯಲ್ಲಿ ಹೆಚ್ಚು ದೇವರ ಆರಾಧನೆ, ವಿಷ್ಣು ಸಹಸ್ರನಾಮವನ್ನು ಪ್ರತಿದಿನ ಮನೆಯಲ್ಲಿ ಹೇಳುವಂಥದ್ದು, ಲಲಿತಾ ಸಹಸ್ರನಾಮವನ್ನು ಪ್ರತಿದಿನ ಹೇಳುವಂಥದ್ದು, ಈ ರೀತಿಯೆಲ್ಲ ಯಾರು ಮಾಡ್ತಾರೆ. ಜೊತೆಗೆ ಯಾರು ಕುಲದೇವರನ್ನು ಹೆಚ್ಚಾಗಿ ಆರಾಧನೆ ಮಾಡ್ತಾರೆ. ನಿಮ್ಮ ಕುಲದೇವರು ಯಾವುದೇ ದೇವರಾಗಿರಲಿ, ಮುನೇಶ್ವರ ಆಗಿರಲಿ ಅಥವಾ ಆಂಜನೇಯ ಸ್ವಾಮಿ ಆಗಿರಲಿ, ಈ ಥರ ಯಾವುದೇ ಒಂದು ಕುಲದೇವರನ್ನು ಹೆಚ್ಚಾಗಿ ಆರಾಧನೆ ಮಾಡುವಂಥವ್ರಿಗೂ ಕೂಡ ಶನಿಯ ಒಂದು ಪ್ರಭಾವ ಕಡಿಮೆ ಇರುತ್ತೆ. ಹನುಮಂತನ ಭಕ್ತರು ಅಂತ ಯಾರು ಇರ್ತಾರೆ, ನಿಜವಾದ ಭಕ್ತರು. ಕೆಲವರು ಅಂದರೆ ಭಕ್ತಿ ಅನ್ನೋದು ಆಂತರಿಕವಾಗಿರಬೇಕು. ಬರೀ ಪೂಜೆ ಜಪ ತಪ್ ಅಂದರೆ ಪೂಜೆ ಅಥವಾ ಹೋಮ ಇವುಗಳಿಗೆ ಸಂಬಂಧಪಟ್ಟಿದ್ದಷ್ಟೇ ಆಗಿರೋದಿಲ್ಲ, ಅದನ್ನೆಲ್ಲವನ್ನ ಮೀರಿದ ಒಂದು ಭಕ್ತಿ ಇರುತ್ತೆ, ಅದು ಆಂತರಿಕವಾಗಿರುತ್ತೆ, ಅದು ಯಾರಿಗೂ ಗೊತ್ತಾಗಲ್ಲ. ಆ ಭಕ್ತಿಯನ್ನು ಯಾರು ಉಳ್ಳವರು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಅದು ಬಿಟ್ಟರೆ ಅವರ ಹೃದಯದಲ್ಲಿರುವ ಪರಮಾತ್ಮನಿಗೆ ಗೊತ್ತಿರುತ್ತೆ ನಿಜವಾಗ್ಲೂ ಇವನಿಗೆ ಎಷ್ಟು ಭಕ್ತಿ ಇದೆ ಅಂತೇಳಿ. ಹಾಗಾಗಿ ಅಂತಹ ಭಕ್ತರಿಗೆ, ಅಂತಹ ಒಂದು ದೈ ದೈವಭಕ್ತಿ ಇರುವಂಥವರಿಗೆ ಶನಿ ಪರಮಾತ್ಮ ಎಂದೂ ಕೂಡ ಕಷ್ಟ ಕೊಡೋದಿಲ್ಲ. ಸಣ್ಣ ಪುಟ್ಟ ಅವಮಾನಗಳಾಗಬಹುದು, ಸಣ್ಣ ಪುಟ್ಟ ಬೇಸರಗಳಾಗಬಹುದು, ಕೆಲವು ನಿಂದನೆಗಳು ಬರಬಹುದು. ಆದರೆ ಅದೆಲ್ಲದನ್ನು ಮೀರಿ ಎಲ್ಲೇ ಅವರು ಕಷ್ಟ ಅನುಭವಿಸಿದ್ರು, ಎಲ್ಲೇ ನಿಂದನೆಗಳನ್ನು ಫೇಸ್ ಮಾಡಿದ್ರು, ಅದೇ ಜಾಗದಲ್ಲಿ ಮತ್ತೆ ಅವರು ಬೆಳೆದು ನಿಲ್ತಾರೆ.
ವೃತ್ತಿಯಲ್ಲಾಗಿರಬಹುದು, ಅವರ ಕೆಲಸದಲ್ಲಾಗಿರಬಹುದು, ಅವರ ಹೆಸರು, ಕೀರ್ತಿ, ಖ್ಯಾತಿ ಇವುಗಳಲ್ಲಿ ಮತ್ತೆ ಯಾರು ಅವಮಾನ ಮಾಡಿರ್ತಾರೆ ಅವ್ರ ಮುಂದೆನೇ ಬೆಳೆದು ನಿಲ್ಲುವಂತೆ ಮಾಡೋನೇ ಶನೇಶ್ವರನಾಗಿರ್ತಾನೆ. ಹಾಗಾಗಿ ಶನಿಯ ಬಗ್ಗೆ ತಪ್ಪು ತಿಳ್ಕೊಳ್ಳೋದು ಬೇಡ. ಹಾಗೆ ಶನಿ ಪರಮಾತ್ಮ ಸರ್ವದಾ ಶುಭವನ್ನು ಉಂಟು ಮಾಡಬೇಕು ಅಂದರೆ ಮುಖ್ಯವಾಗಿ ಕೆಲಸದಲ್ಲಿ ನಿರತರಾಗಬೇಕು. ಬೇರೆಯವರ ವಿಚಾರಗಳು ನಾವು ಮಾತಾಡಬಾರ್ದು, ಬೇರೆಯವರ ಅಭಿವೃದ್ಧಿಯನ್ನು ನೋಡಿ ನಾವು ಅಸೂಯೆ ಪಡಬಾರ್ದು. ಜೊತೆಗೆ ಕಷ್ಟ ಬಂದಾಗ ಮಾತ್ರ ದೇವರು, ಕೆಲವರಲ್ಲಿ ಆ ಗುಣ ಇರುತ್ತೆ, ಕಷ್ಟ ಬಂದರೆ ಮಾತ್ರ ದೇವಸ್ಥಾನಗಳಿಗೆ ಹೋಗೋದು, ಪೂಜೆಗಳು ಮಾಡಿಸೋದು, ಅದೇ ಚೆನ್ನಾಗಿದ್ದಾಗ ಭಗವಂತನನ್ನೇ ಮರ್ತು ಬಿಡ್ತಾರೆ. ಅದು ಮಾಡಬಾರ್ದು. ದೇವರ ಮೇಲೆ ನಿಜವಾದ ಭಕ್ತಿ ಇರೋರು ಯಾವಾಗಲೂ ದೇವರನ್ನು ಆರಾಧನೆ ಮಾಡ್ತಾರೆ. ಅವ್ರಿಗೆ ಸುಖ ಬರಲಿ, ಕಷ್ಟ ಬರಲಿ, ಅವರ ಜಪ ಆಗಿರಬಹುದು, ಪೂಜೆ ಆಗಿರ್ಬೋದು, ಪ್ರತಿನಿತ್ಯದ ಎಲ್ಲ ದೇವರಿಗೆ ಸಂಬಂಧಪಟ್ಟಂಥ ಎಲ್ಲ ಕೆಲಸಗಳು ಸರ್ವದಾ ಒಂದೇ ರೀತಿಯಲ್ಲಿ ನಡೀತಾ ಇರುತ್ತೆ. ಅವರು ಕಷ್ಟದಲ್ಲಿದ್ದರೂ ಅಷ್ಟೇ, ಸುಖದಲ್ಲಿದ್ದರೂ ಅಷ್ಟೇ. ಹೆಚ್ಚಂದರೆ ಕಷ್ಟಕ್ಕೆ ಸಿಕ್ಕಾಕೊಂಡಾಗ ದುಡ್ಡು ಕೊಟ್ಟು ತರೋದಕ್ಕೆ ನೈವೇದ್ಯಕ್ಕೆ ಏನೂ ಇಲ್ಲದೆ ಅವರು ಬರೀ ಹಾಲನ್ನು ಅಥವಾ ಹಣ್ಣನ್ನು ಅಭಿಷೇಕಕ್ಕೆ ಇಡ್ಬೋದು, ಅದು ನೈವೇದ್ಯಕ್ಕೆ ಇಡ್ಬೋದು. ಆದರೆ ದುಡ್ಡಿದ್ದಾಗ ಸ್ವಲ್ಪ ಮೃಷ್ಟಾನ್ನ ಭೋಜನವನ್ನು ಮಾಡಿ ಭಗವಂತನಿಗೆ ಅರ್ಪಣೆ ಮಾಡ್ಬೋದು ಅಷ್ಟೇ. ಅದು ವ್ಯತ್ಯಾಸಗಳು ಬೇರೆ, ಆದರೆ ಭಕ್ತಿ ಒಂದೇ ಇರುತ್ತೆ. ಈ ರೀತಿ ಇಂಥವರಿಗೆ ಯಾವತ್ತಿಗೂ ಕೂಡ ಶನಿ ಪರಮಾತ್ಮ ಕಷ್ಟಗಳನ್ನು ಕೊಡೋದಿಲ್ಲ. ಆದರೆ ಸಾಡೆ ಸಾತ್ ನಡೆಯುವಂಥ ಸಂದರ್ಭದಲ್ಲಿ ಕೆಲವೊಂದು ವಿಶಿಷ್ಟ ಪರಿಹಾರಗಳನ್ನು ಮಾಡಿಕೊಂಡ್ರೆ ಸಾಡೆ ಸಾತ್ನ ಪ್ರಭಾವ ಖಂಡಿತ ಕಮ್ಮಿ ಇರುತ್ತೆ. ಸದ್ಯಕ್ಕೆ ಸಾಡೆ ಸಾತ್ ನಡೀತಾ ಇರುವಂತಹ ರಾಶಿಗಳು ಮೀನರಾಶಿ, ಕುಂಭರಾಶಿ ಮತ್ತು ಮೇಷರಾಶಿ. ಪರಿಹಾರ ಅಂತ ಬಂದಾಗ ಪ್ರತಿ ಶನಿವಾರ ಎಳ್ಳು ದಾನ ಕೊಡೋದು, ಎಳ್ಳೆಣ್ಣೆಯ ದೀಪವನ್ನು ಹಚ್ಚುವಂಥದ್ದು, ಮನೆಯಲ್ಲೂ ಹಚ್ಬೋದು, ಹಾಗೆ ದೇವಸ್ಥಾನಗಳಿಗೆ ಕೂಡ ದೀಪವನ್ನು ಹಚ್ಚಲಿಕ್ಕೆ ಎಳ್ಳೆಣ್ಣೆಯನ್ನು ನೀವು ಕೊಡ್ಬೋದು. ಇದೆಲ್ಲ ಮಾಡ್ತಾ ಬಂದರೆ ಈ ಸಾಡೆ ಸಾತ್ನ ಪ್ರಭಾವ ಕಡಿಮೆ ಆಗ್ತಾ ಹೋಗುತ್ತೆ. ಅಷ್ಟಮ ಶನಿ, ಪಂಚಮ ಶನಿಗೂ ಕೂಡ ಸೇಮ್ ಪರಿಹಾರಗಳೇ ಅನ್ವಯ ಆಗುತ್ತೆ. ತುಂಬ ವಯಸ್ಸಾದವರಿಗೆ ಸಹಾಯ ಮಾಡುವಂಥದ್ದು, ವೃದ್ಧಾಶ್ರಮದಲ್ಲಿರ್ತಕ್ಕಂಥ ವಯಸ್ಸಾದವರಿಗೆ ಚಪ್ಪಲಿ ಕೊಡಿಸೋವಂಥದ್ದು, ಸಾಕ್ಸ್ ಕೊಡಿಸೋವಂಥದ್ದು, ಹಾಗೆ ಎಲ್ಲೋ ತುಂಬ ಕಷ್ಟದಲ್ಲಿದ್ದಾರೆ, ಅವ್ರು ನಿಮಗೆ ಸಂಬಂಧನೇ ಪಡಲ್ಲ ಅಂಥವರಿಗೆ ಸಹಾಯ ಮಾಡೋದು. ನೋಡಿ, ಒಳ್ಳೆ ಕರ್ಮಗಳಲ್ಲೇ ಪರಮಾತ್ಮ ಇದ್ದಾನೆ. ಒಳ್ಳೆ ಕರ್ಮಗಳನ್ನು ಮಾಡಿದವರಿಗೆ, ಮಾಡುವವರಿಗೆ, ಮಾಡ್ತಾನೇ ಇರುವಂಥವರಿಗೆ ಈ ಕರ್ಮಫಲದಾತನಿಂದ ಯಾವುದೇ ಅಶುಭ ಫಲಗಳು ಉಂಟಾಗೋದಿಲ್ಲ. ನಾವು ಕೆಟ್ಟ ಕರ್ಮಗಳನ್ನು ಮಾಡಿದರೆ ಮಾತ್ರ, ಅದು ಬರೀ ಕೃತಿಯಲ್ಲಿ ಅಷ್ಟೇ ಅಲ್ಲ, ಈಗ ಯಾರಿಗೋ ಹೊಡೆದು ಬಿಟ್ಟರೆ ಮಾತ್ರ ಅದು ಕೆಟ್ಟ ಕರ್ಮ ಅಲ್ಲ, ಮನಸ್ಸಿನಲ್ಲಿ ಹೊಡಿಬೇಕು ಅಂದ್ಕೊಂಡ್ರೂ ಕೂಡ ಅದು ಕೆಟ್ಟ ಕರ್ಮವೇ. ಮನಸ್ಸಿನಲ್ಲಿಯೂ ಕೂಡ ಕೆಟ್ಟದ್ದನ್ನು ಬಯಸದೆ ಇರುವಂತಹವರು ಒಳ್ಳೆಯವರಾಗಿರ್ತಾರೆ. ಮನಸ್ಸಿನಲ್ಲಿ ನಾವು ಹೊಟ್ಟೆ ಕಿಚ್ಚಿಟ್ಕೊಂಡು ಮೇಲ್ನೋಟಕ್ಕೆ ಮೃದುವಾಗಿ ಮಾತಾಡೋದಿಲ್ಲ, ಅವರೂ ಕೂಡ ಕೆಟ್ಟವರೇ ಆಗಿರ್ತಾರೆ. ಹಾಗಾಗಿ ಮನಸ್ಸಿನಲ್ಲಿಯೂ ಕೂಡ ಕೆಟ್ಟದ್ದನ್ನು ಬಯಸದೆ, ನಮ್ಮ ಕೃತಿಯಲ್ಲೂ ಕೂಡ ಕೆಟ್ಟದ್ದನ್ನು ಮಾಡದೆ ಒಳ್ಳೆಯ ಕರ್ಮಗಳಲ್ಲಿ ನಿರತರಾಗಿರುವಂತಹವರಿಗೆ ಶನೇಶ್ವರ ಸರ್ವಥಾ ಶುಭದಾಯಕನಾಗಿರ್ತಾನೆ. ಹಾಗಾಗಿ ಸಾಧ್ಯವಾದಷ್ಟು ಒಳ್ಳೆಯ ದಾರಿಯಲ್ಲಿ ನಡೆಯೋಣ. ನಮ್ಮಿಂದ ಏನಾದರೂ ತಪ್ಪುಗಳಾಗಿದ್ದರೆ, ನಮ್ಮಲ್ಲಿ ಏನಾದರೂ ಮಿಸ್ಟೇಕ್ಗಳಿದ್ದರೆ ಅದನ್ನು ತಿದ್ದುಕೊಂಡು ಸರಿದಾರಿಯಲ್ಲಿ ನಡೆಯೋದ್ರಿಂದ ಮುಂದೆ ಆದರೂ ಕೂಡ ನಮಗೆ ಸಾಡೆ ಸಾತ್ ಮುಗಿದೋಗ್ಬೋದು, ಆದರೆ ಶನಿ ಭುಕ್ತಿ, ಶನಿ ದಶೆ ಇತ್ಯಾದಿಗಳು ಬಂದೇ ಬರುತ್ತಲ್ವ. ಎಲ್ಲಾದರೂ ಒಂದು ಕಡೆ ಶನೇಶ್ವರ ನಮ್ಮನ್ನು ಹಿಡ್ಕೊಳ್ತಾನೆ. ಹಾಗಾಗಿ ಅವನಿಂದ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಯಾರು ಒಳ್ಳೆಯ ಕರ್ಮಗಳನ್ನು ಮಾಡ್ತಾರೆ ಅವರಿಗೆ ಎಂದೂ ಶನಿಯ ಭಯ ಬೇಡ. ಹಾಗಾಗಿ ಶನಿಗೆ ಮೆಚ್ಚುವಂತಹ ರೀತಿಯಲ್ಲಿ ನಾವು ಬದುಕಿದ್ರೆ ಖಂಡಿತ ಒಳ್ಳೆಯದಾಗುತ್ತೆ. ಶನಿಯ ಬಗ್ಗೆ ತಪ್ಪು ತಿಳುವಳಿಕೆ ಬೇಡ. ಶನೇಶ್ವರ ಯಾವಾಗಲೂ ಒಳ್ಳೆಯವರಿಗೆ ಒಳ್ಳೆಯದನ್ನೇ ಮಾಡ್ತಾನೆ, ಕೆಟ್ಟವರಿಗೆ ಕೆಟ್ಟ ಕರ್ಮದ ಫಲವನ್ನು ಕೊಡ್ತಾನೆ. ಇಷ್ಟು ಮಾತ್ರ ತುಂಬ ನೀಟಾಗಿ ಶನಿಯ ಬಗ್ಗೆ ಅರ್ಥ ಮಾಡ್ಕೋಬೇಕು. ಎಲ್ರಿಗೂ ಶುಭವಾಗಲಿ.